ಧರ್ಮಸ್ಥಳದ ಸುತ್ತಮುತ್ತ ಭಾಳಷ್ಟು ಜನ ಮಹಿಳೆಯರು, ಮಕ್ಕಳು ಅತ್ಯಾಚಾರಕ್ಕೊಳಪಟ್ಟು ಹತ್ಯೆ ಆಗಿದ್ದಾರೆ. ಹಾಗಾಗಿ ಅವುಗಳ ಒಂದು ತನಿಖೆ ಆಗಬೇಕು ಅನ್ನುವಂಥದ್ದನ್ನು ಮಾನ್ಯ ಮಹಿಳಾ ಆಯೋಗದ ಪತ್ರವನ್ನು ಮುಂದಿಟ್ಟುಕೊಂಡು ಸರ್ಕಾರ ಒಂದು ಹೆಜ್ಜೆಯನ್ನು ಇಟ್ಟಂಥದ್ದಾಗ ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅದನ್ನು ಆಹ್ವಾನಿಸಿದ್ದೀವಿ, ಅದಕ್ಕೆ ನಾವು ಗೌರವವನ್ನು ಕೊಟ್ಟಿದ್ದೆವು. ಮತ್ತು ಒಂದು ಎಸ್ I T formation ಆದಾಗ ಮೋಹಂತಿ ಬಂದುಬಿಡ್ತಾರೆ, ಅವರು ಅವರ ಗುಂಪು ಭಾಳ ಸ್ಪಷ್ಟವಾಗಿ ಬಹಳ ದಕ್ಷವಾಗಿ ಕೆಲಸಗಳನ್ನ ಮಾಡಿಬಿಡ್ತಾರೆ ಅಂತ ಹೇಳಿದವರಲ್ಲಿ ನಾವು ಕೂಡ. ಯಾರೋ ಒಳ್ಳೆಯ ಪುಣ್ಯಾತ್ಮ ಬರ್ತಾನೆ, ಒಂದು ಹೋಪ್ಸ್, ಅವನೇನೋ ಮಾಡಿಬಿಡ್ತಾನೆ. ನೋಡಿ, ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಲೆಟರ್ನ ಬರೆದಿರುವಂಥ ಒಂದು ಹೋಪ್ ಅದು. ಅವ್ರು ನಮಗೆ ಇವತ್ತು ಮುಂದೆ ಒಂದು ದಾರಿಯಾಗಿ ಕಾಣ್ತಾರೆ, ಒಂದು ಹೋಪಾಗಿ ಕಾಣ್ತಾರೆ. ಕೊಡ್ರಯ್ಯ ನನಗೆ ನಿಮ್ಮ ವರದಿ ಕೊಡ್ರಯ್ಯ ಅಂತ ಕೇಳ್ತಾರೆ. ಯಾರು ಕೇಳ್ತಾಯಿದ್ರು? ಕೊಟ್ರೆಷ್ಟು ಬಿಟ್ರೆಷ್ಟು ಅಂತ ಇರ್ತಾರೆ ಆಯೋಗದ ಅಧ್ಯಕ್ಷರುಗಳು. ಅಂಥದ್ರಲ್ಲಿ ಇವರು ನನಗೆ ಕೊಡಲೇಬೇಕು ಅಂತ ತಾಕೀತು ಮಾಡ್ತಾರಲ್ಲ, ಹೋಪ್. ಇದನ್ನೇ ನಾವು ನಂಬಿಕೊಂಡು ನಾವು ಇವತ್ತು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಜೀವಿಸಬೇಕು. ಇದು ಅನಿವಾರ್ಯ, ಈ ನಂಬಿಕೆ ಅನ್ನುವಂಥದ್ದು. ಆದರೆ ಈ ಎಸ್ I T ಮಾಡಿರುವ ಕೆಲಸ ಏನು? ಅಲ್ಲೆಲ್ಲ ಒಂದು ಕಡೆ ಸಹಾಯವಾಣಿಯನ್ನು ಸ್ಥಾಪನೆ ಮಾಡ್ತಾರೆ, ಎಲ್ರಿಗೂ ಕೂಡ ಬಂದು ಕಂಪ್ಲೇಂಟ್ ಕೊಡಿ, ನಿಮ್ಮಲ್ಲಿರುವಂಥ ಎಲ್ಲ ಇನ್ಫಾರ್ಮೇಷನ್ನ ನಮ್ಗೆ ಕೊಟ್ಬಿಡಿ, ಅವೆಲ್ಲ ಇಟ್ಕೊಂಡು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಹೋದವ್ರನ್ನೇ ಇವರು ಒಳಗಾಕೊಂಡು ಅರಿಯೋದಾದರೆ, ಅಥವಾ ಅವ್ರನ್ನ ಭಯಪಡಿಸೋದಾದರೆ, ಅವ್ರಿಗೆ ದಿಗ್ಬಂಧನ ಹಾಕೋದಾದರೆ, ನೀನು ಯಾಕೆ ಬಂದಿದೆಯಾ ಇಲ್ಲಿಗೆ ಅಂತ ಕೇಳೋದಾದರೆ ಅರ್ಥ ಇದೆಯಾ? ವಯಸ್ಸು ನೋಡಲ್ಲ, ಮಹಿಳೆ ಅಂತನೂ ನೋಡಲ್ಲ, ಚಿಕ್ಕ ಕೆಂಪಮ್ಮನಂತ ಚಿಕ್ಕ ಕೆಂಪಮ್ಮನನ್ನೇ ಹಾಕ್ಕೊಂಡು ಊಟನೂ ಸರಿಯಾಗಿ ಕೊಡ್ದೇನೆ ನಿನ್ನ ತಪ್ಪಿತಸ್ಥರ ದಾರಿಯಲ್ಲಿ ಇಡಬೇಕಾಗತ್ತೆ. ನೀನು ಯಾಕೆ ಬಂದಿದ್ಯಾ ಅಂತ ಗೊತ್ತು, ನೀನು ಯಾರು ಕಳಿಸಿದ್ದಾರೆ ಅಂತ ಗೊತ್ತು, ನಿನ್ಗೆ ಗೊತ್ತು, ಪೊಲೀಸ್ ಭಾಷೆಯಲ್ಲಿ ನಾನು ಮಾತಾಡಿಸ್ಬೇಕಾಗತ್ತೆ ಅಂತ ಒಬ್ಬ ಇನ್ಸ್ಪೆಕ್ಟ್ರ್ ಮಾತಾಡ್ತಾನೆ. ಅವನಿಗೆ ನೀವು ಬಡ್ತಿ ಕೊಟ್ಟು ಅವನನ್ನು ಅಲ್ಲಿಂದ ತೆಗೆದು ಹಾಕ್ತೀರಿ. ನಾವು ಅವನ್ನ ಕಿತ್ತಾಯಿಸಿರಿ ಅಂತಂದರೆ ಬಡ್ತಿ ಕೊಡಿ ಅಂತಂತೀವ. ಇದು ಸರ್ಕಾರ ಮಾಡ್ತಿರುವಂಥದ್ದು ಇದೆಯಲ್ಲ, ಇವೆಲ್ಲ ತೋರಿಸೋದೇನು? S I T has not done anything except ಹೋರಾಟಗಾರರ ಮೇಲೇ ಒಂದು ವರದಿಯನ್ನು ಕೊಡುವಂಥದ್ದು, ಷಡ್ಯಂತ್ರ ಮಾಡಿದ್ದಾರೆ ಅಂತ. ಈ ಕೆಲಸವನ್ನು ಮಾಡಲಿಕ್ಕೆ ಎಸ್ I T ಬೇಕಾಗಿತ್ತಾ? ಈಗಾಗಲೇ ಭಾಳಷ್ಟು ಕೂಗುಮಾರಿಗಳು, ಆ ಪ್ರೇತಗಳು, ಕೂಗು ಪ್ರೇತಗಳು, ಕಿರುಚು ಪ್ರೇತಗಳು ಈಗಾಗಲೇ ಮಾಡಿದವಲ್ಲ ಈ ಥರದ ತನಿಖೆಗಳನ್ನ. ಸರ್ಕಾರ ಮಾಡಬೇಕಿತ್ತ? ಜೊತೆಯಲ್ಲಿ ನೀವು ಉಪಮುಖ್ಯಮಂತ್ರಿಗಳು ಸೇರ್ಕತ್ತೀರಾ, ಗೃಹ ಮಂತ್ರಿಗಳು ಸೇರ್ಕತ್ತೀರಾ, ಏನೋ ಒಂದು ರೀತಿಯಾದ ಸಂದೇಶವನ್ನು ಈ ಎಸ್ I T ಕೊಡ್ತೀರಿ. ಇದು ಖಾಲಿ ಟ್ರಂಕು, ಇದರಲ್ಲೇನಿದೆ, we know how to handle this ಅಂತ, ನಾವು ಧರ್ಮಸ್ಥಳಕ್ಕೆ ಅಂಟ್ಕೊಂಡಿರುವಂತಹ ಕಳಂಕವನ್ನು ತೊಳೆದು ಬಿಡ್ತೇವೆ ಅಂತ ಗೃಹ ಮಂತ್ರಿಗಳು ಹಂಗೆಲ್ಲ ಅನ್ನೋದ್ರಿಂದ ಯಾರಿಗೆ ನೀವು ಬೆನ್ಕಟ್ಟಿ ನಿಂತಂಗಾಯಿತು? ಈ ಮಕ್ಕಳಿಗೆ, ಮಹಿಳೆಯರಿಗೆ ಯಾವ ನ್ಯಾಯ ಕೊಟ್ಟಂಗಾಯಿತು? ಇವತ್ತು ಇದರ ಒಂದು ಫಲವಾಗಿ ಎಸ್ ಐ ಟಿ ಇಷ್ಟು ದಪ್ಪದ ಕಡತ ಮಾಡ್ಕೊಂಡು ತಗೊಂಡು ಕೊಡ್ತಲ್ಲ, ಇದರಲ್ಲಿ ಬೂಸ ಅಲ್ಲದೆ ಇನ್ನೇನಿರ್ಲಿಕ್ಕೆ ಸಾಧ್ಯತೆಗಳಿರುತ್ತೆ? ಏನಿರುತ್ತೆ ಇದರೊಳಗಡೆ? ಯಾವುದಾದ್ರೂ ಸತ್ವ ಇರುತ್ತೆ ಅಂತ ನಾನು ಇನ್ನೂ ಭ್ರಮಿಸಬೇಕಾಗತ್ತಾ? ಹಾಗಾಗಿ ಇಂತಹ ಸಂದರ್ಭದಲ್ಲೇ ಕುಸುಮಾವತಿಯವರು ಸಲ್ಲಿಸಿರುವ ಅರ್ಜಿಯನ್ನು ನಮ್ಮ ಹೈಕೋರ್ಟ್ ಪುರಸ್ಕರಿಸಿರೋದ್ರಿಂದ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾದಂಥ ಹೊಣೆಗಾರಿಕೆ ಸರ್ಕಾರದ ಮೇಲೆ, ಅದರಲ್ಲೂ ಎಸ್ ಐ ಟಿ ಮೇಲೆ ಬೀಳುತ್ತೆ. ಅದರ ಅರ್ಥ ಏನಿದೆ ಅಂತಂದರೆ, ಯಾವುದಕ್ಕೆ ನಿಮ್ಮನ್ನು ನಿಯೋಜಿಸಿದ್ದೀವೋ ನೀವು ಆ ಕೆಲಸವನ್ನು ಬಿಟ್ಟು ಬೇರೇನೋ ಮಾಡ್ಕೊಂಬಂದಿದ್ದೀರಾ ಅಂತ ಹೇಳುವಂಥ ಅರ್ಥ ಬರುತ್ತೆ. ಅಂದರೆ ತೀರಿ ಹೋಗಿರುವಂತಹ, ಕೊಲೆಯಾಗಿರುವಂತಹ, ಅಸಹಜವಾಗಿ ಸಾವನ್ನಪ್ಪಿರುವಂತಹ ಮಕ್ಕಳ, ಮಹಿಳೆಯರ ಬಗ್ಗೆ ನಿಮಗೆ ಇನ್ವೆಸ್ಟಿಗೇಟ್ ಮಾಡಿ ರಿಪೋರ್ಟ್ ಕೊಡಿ ಅಂತಂದರೆ, ನೀವು ಇಷ್ಟು ದಪ್ಪ ಕಡತದಲ್ಲಿ ಬರೇ ಯಾರ್ಯಾರೋ ಯಾರ್ಯಾರೋ ಸೇರ್ಕೊಂಬಿಟ್ಟು ಏನೋ ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳೋ ರೀತಿಯಲ್ಲಿ ನೀವು ಬರ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ. ಮಾಡಿರೋದು ನೀವು ಅದೇ ಕೆಲಸಗಳನ್ನ ಇಷ್ಟು ದಿವಸವೂ ಕೂಡ ಮಾಡಿರೋದು ಷಡ್ಯಂತ್ರ ಷಡ್ಯಂತ್ರ ಅಂತ ನೀವು ಕೂಡ ಕೆಲವು ಮಾಧ್ಯಮಗಳ ಜೊತೆಯಲ್ಲಿ ಸೇರ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ದೀರಿ. ಬಿಟ್ಟರೆ ಯಾವ ಕೇಸ್ ಮಾಡಬೇಕಾಗಿತ್ತು, ಕಿವಿಗಳನ್ನ ಮುಚ್ಕೊಂಡು ಕಣ್ಣನ್ನು ಮುಚ್ಕೊಂಡು ನೀವು ಫೋಕಸ್ಡಾಗಿ ಏನು ಮಾಡಬೇಕಾಗಿತ್ತು ಆ ಕೆಲಸವನ್ನು ಮಾಡಲಿಲ್ಲ. ಭಾಳ ಅನ್ಯಾಯಗಳನ್ನ ಮಾಡಿದ್ದೀರಿ. ಆ ರಿಪೋರ್ಟನ್ನು ತುಚ್ಛೀಕರಿಸಿದೆ ಅಂತಲೇ ನಾನು ಹೇಳ್ತಾ ಇರೋದು. ಈ ಹೆಜ್ಜೆಯ ಮೂಲಕ, ಈ ಹೆಜ್ಜೆಯನ್ನು ಇಡೋದ್ರ ಮೂಲಕ ಮಾನ್ಯ ನ್ಯಾಯಾಲಯ ನಿಮ್ಮ ರಿಪೋರ್ಟನ್ನು ತುಚ್ಛೀಕರಿಸಿದೆ. You have not done your work properly ಅಂತ ಹೇಳುವಂಥದ್ದು ಇನ್ನು ಯಾವ ಭಾಷೆಯಲ್ಲಿ ಹೇಳ್ಬೇಕಾಗಿದೆ? ಇದು ಇದನ್ನು ಹಾಗೇನೇ ತಗೊಳ್ಬೇಕಾಗ್ತದೆ. ಮುಚ್ಚಾಕಿದ್ದೀರಿ ಅಂತಲೇ ತಗೊಳ್ಳುವಂಥದ್ದು. ಯಾರನ್ನಾದರೂ ಒಬ್ಬರು ಎಕ್ಸ್ಪರ್ಟ್ನ ಕೇಳಿ, ನಿಷ್ಠೆಯಿಂದ ದುಡ್ದಂತಹ ರಿಟೈರ್ಡ್ ಡಿ ಜಿನ ಕೇಳಿ, ಒಂದು ಕೊಲೆಯಲ್ಲಿ ಒಬ್ಬನ ನೋಡಿದ್ದೀನಿ ಅಂತ ಬಂದರೆ, ಕೇಳಿಸ್ಕೊಂಡಿದ್ದೀನಿ ಅಂತ ಬಂದರೆ, ನೀವು ಅವರನ್ನು ಪುರಸ್ಕರಿಸ್ಬೇಕಾ, ಅವರನ್ನು ತಗೊಳ್ಬೇಕಾ ಬೇಡವಾ? ತಕೊಳ್ಳಿ, ಅವರನ್ನು ಸರಿಯಾಗಿ ಇಂಟರ್ಗೇಟ್ ಮಾಡಿ, ಯಾವ ರೀತಿಯಲ್ಲಿ ಬಹಳ ನ್ಯಾಯಬದ್ಧವಾಗಿ ಅವರನ್ನು ತನಿಖೆ ಮಾಡಿ, ಯಾವ್ಯಾವ ದಾರಿಗಳಿದ್ದಾವೆ ವೈಜ್ಞಾನಿಕವಾಗಿ ತನಿಖೆ ಮಾಡಿ. ಚಿಕ್ಕಕೆಂಪಮ್ಮ ಅವರು ಬಂದಿದ್ದರು, ಅವರನ್ನು ನೀವು ತಗೊಳ್ಬೇಕಾಗಿತ್ತ ಬೇಡವಾ? ಅದಕ್ಕೆ ನೂರ ಒಂದು ರೀತಿಯಾದಂಥದ್ದನ್ನು ಅದನ್ನು ಮುಚ್ಚ ಅದನ್ನು ಸಪ್ರೆಸ್ ಮಾಡಲಿಕ್ಕೆ ನೀವು ದಾರಿಗಳು ಬಿಟ್ಟು ಹುಡುಕ್ತೀರಿ ಬಿಟ್ಟರೆ ಅವರನ್ನು ಆಯಿತು ಬನ್ನಿ ನಾವು ದಾರಿ ಹುಡ್ಕೋಣ ಅಂತ ಹೇಳುವಂಥ ಅದಕ್ಕೊಂದು ಲೀಗಲಾಗಿ ದಾರಿ ಹುಡುಕುವಂಥ ಕೆಲಸವನ್ನು ನೀವೆಲ್ಲಿ ಮಾಡಿದ್ದೀರಿ? ಹಾಗಾದರೆ ಯಾರು ಕೊಂದವರು ಯಾರು ಅಂತ ಪತ್ತೆ ಮಾಡೋದು ಹೇಗೆ? ಮೂಳೆನೂ ಸಿಗ್ತಿರಲ್ಲ, ಬಾಡಿನೂ ಸಿಗ್ತಿರಲ್ಲ, ಎಲ್ಲವೂ ಪ್ರಕೃತಿಯಲ್ಲಿ ಲೀನ ಆಗಿರುವಂಥ ಸಂದರ್ಭದಲ್ಲಿ ಇರುವಂಥ ಎವಿಡೆನ್ಸ್ಗಳನ್ನ ಬಳಕೆ ಮಾಡಲಿಲ್ಲ ಅಂತಂದರೆ what is policing then? ನಿಮಗೇನು ಅಸ್ತಿತ್ವ ಇದೆ ಪೊಲೀಸಿಂಗಲ್ಲಿ? ಹಾಗಾಗಿ ಮಾನ್ಯ ನ್ಯಾಯಾಲಯ ಕೊಟ್ಟಿರುವಂತಹ ತಗೊಂಡಿರುವಂಥ ನಿರ್ಣಯ ಏನಿದೆ ಅದು ನ್ಯಾಯಕ್ಕಾಗಿ ಹಪಹಪಿಸ್ತಿರುವಂತಹ ಜನರಿಗೆ ಒಂದು ರೀತಿಯಾಗಿ ಟಾನಿಕ್ ಕೊಟ್ಟಿದೆ ಅಂತೇನೆ, ಒಂದು ರೀತಿ ಟಾನಿಕ್ ಕೊಟ್ಟಿದೆ, we are with you ಅನ್ನುವಂಥದ್ದನ್ನು ನ್ಯಾಯಾಲಯ ಹೇಳ್ತಾ ಇದೆ ಅಂತ ಹೇಳುವಂಥದ್ದು ನನಗಂತೂ ಸಮಾಧಾನ ಇದೆ. ಹಾಗಾಗಿ ನ್ಯಾಯವನ್ನು ಆದಷ್ಟು ಸಪ್ರೆಸ್ ಮಾಡಲಿಕ್ಕೆ ಟ್ರೈ ಮಾಡ್ಬೋದು ಬಿಟ್ಟರೆ ಸತ್ಯವನ್ನು ಯಾವಾಗಲೂ ಬಚ್ಚಿಡಲಿಕ್ಕೆ ಬರೋದಿಲ್ಲ. ಸತ್ಯ ಗರ್ಭ ಇದ್ದಂಗೆ ಒಂದಲ್ಲ ಒಂದು ದಿವಸ ಹಡಿಲೇಬೇಕಾಗ್ತದೆ.